ಕಟ್ಟಡದ ಅವಶ್ಯಕತೆ ಇತ್ತು ಬಾತಂಬ್ರ ಕೇಂದ್ರ ಸ್ಥಾನ ಇದೆ ಉತ್ತಮವಾದಂಥ ಸಮಾನವಾದಂಥ ಗುಣಮಟ್ಟದ ಆರೋಗ್ಯ ಕೊಡಬೇಕು ಅನ್ನೋಂಥದ್ದು ನಮ್ಮ ಸರ್ಕಾರದ ಘನ ಉದ್ದೇಶ ಆಗಿದೆ ಆ ನಿಟ್ಟಿನಲ್ಲಿ ಇವತ್ತು ಕಲ್ಯಾಣ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಮತ್ತು ಆರೋಗ್ಯ ಇಲಾಖೆ ವತಿಯಿಂದ ಗ್ರಾಮೀಣ ಭಾಗದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರ್ಬೋದು ಎ ಎನ್ ಎಮ್ ಸೆಂಟರ್ ಇರ್ಬೋದು ಸಮುದಾಯ ಆರೋಗ್ಯ ಕೇಂದ್ರಗಳಿರ್ಬೋದು ತಾಲೂಕಾ ಆಸ್ಪತ್ರೆ ಇರ್ಬೋದು ಜಿಲ್ಲಾ ಆಸ್ಪತ್ರೆ ಇರ್ಬೋದು ಇವೆಲ್ಲವನ್ನು ಮೇಲ್ದರ್ಜೆಗೆ ಏರಿಸುವಂಥದ್ದು ಮತ್ತು ಯಾರೇ ರೋಗಿಗಳು ಬಂದರೂ ಅವ್ರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡುವಂಥ ರೀತಿಯಲ್ಲಿ ಇವತ್ತವರ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ ಅದನ್ನು ಜಾರಿಗೆ ತರುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ ಒಳ್ಳೆಯ ಗುಣಮಟ್ಟದ ಕಟ್ಟಡ ಆಗಿದೆ ಉದ್ಘಾಟನೆ ಮಾಡಿದ್ದೇವೆ ಮುಂಬರುವಂಥ ದಿನಮಾನಗಳೇ ಇನ್ನೂ ಹೆಚ್ಚಿನ ಇದಕ್ಕೆ ಮೂಲಭೂತ ಸೌಕರ್ಯವನ್ನು ಕೊಡುವಂಥ ಒಂದು ಯೋಜನೆ ದಾಖಲೆಗಳು ಹಾಕಿಕೊಂಡಿದ್ದೇನೆ ಅನೇಕ ಸಲ ನೋಡ್ತಾ ಇದ್ದೀವಿ ಸುತ್ತಿದ್ದಂತ ನಾವು ನೋಡ್ತಾ ಇದ್ದೇವೆ ಇದರಿಂದ ಸಾರ್ವಜನಿಕರಿಗೆ ಭಾಳ ಕಿರುಕುಳ ಆಗ್ತದೆ ಅರಾಸ್ಮೆಂಟ್ ಆಗುತ್ತೆ ಇದೆಲ್ಲವನ್ನೂ ತಪ್ಪಿಸಲಿಕ್ಕೆ ನಮ್ಮ ಸರ್ಕಾರ ಈ ಒಂದು ಸುರಕ್ಷಿತವಾದಂಥ ರೀತಿಯಲ್ಲಿ ಭೂ ದಾಖಲೆಯನ್ನು ಜಾರಿಗೆ ಮಾಡಿ ಎ ಬಿ ಸಿ ಅಂತ ಕಟಿಗರೈಸ್ ಮಾಡಿದ್ದಾರೆ ಈ ರೂಪದಲ್ಲಿ ಬರುವಂತಹ ದಾಖಲೆಗಳಿಂದ ಶಾಶ್ವತವಾಗಿ ಮ್ಯಾನ್ಯಲ್ ಆಗು ಇರ್ತಾರೆ ಡಿಜಿಟೈಸು ಮಾಡ್ತಾರೆ ಈ ದಾಖಲೆಗಳು ಮೂವತ್ತು ವರ್ಷಗಳವರೆಗೆ ಉಳಿತಾವೆ ಸಿ ದಾಖಲೆಗಳು ಹತ್ತು ವರ್ಷಗಳವರೆಗೆ ಉಳಿತಾವೆ ಮತ್ತು ಈ ಯೋಜನೆಯಿಂದ ಮಧ್ಯವರ್ತಿಗಳ ಮತ್ತು ಭ್ರಷ್ಟಾಚಾರ ತಪ್ಪದೆ ನೇರವಾಗಿ ಸಾರ್ವಜನಿಕರಿಗೆ ಎಲ್ಲರಿಗೆ ಸಹಾಯ ಆಗುವಂಥ ರೀತಿಯಲ್ಲಿ ಇವತ್ತು ಈ ಯೋಜನೆ ನಾವು ಜಾರಿಗೆ ತಂದಿದ್ದೇವೆ ಜಿಲ್ಲಾಡಳಿತ ಸಜ್ಜಾಗಿದೆ ಮತ್ತು ಈಗಾಗಲೇ ಏನು ದಾಖಲೀಕರಣ ಮಾಡಿಕೊಡುವಂಥ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ ಎರಡು ತಿಂಗಳು ಮೂರು ತಿಂಗಳ ಒಳಗಾಗಿ ಏನು ಸುಮಾರು ಲಕ್ಷಾಂತರ ದಾಖಲೆಗಳಿದ್ದಾವೆ ಇಲ್ಲಿ ನಮ್ಮಲ್ಲಿ ಏನು ದಾಖಲೆಗಳೇ ಅರವತ್ತೈದು ಸಾವಿರ ದಾಖಲೆಗಳಿದ್ದಾವೆ ಅಂತೇಳಿ ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಇವೆಲ್ಲ ದಾಖಲೆಗಳು ಡಿಜಿಟೈಸ್ ಮಾಡಿ ಇವತ್ತು ಅದಕ್ಕೆ ಒಂದು ಕಾಯಕಲ್ಪ ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ ಜಿಲ್ಲಾಡಳಿತ ಮಾಡ್ತದೆ ಅದಕ್ಕೆ ಭಾಳ ಖುಷಿಯಿಂದ ಚಾಲನೆಯನ್ನು ಕೊಟ್ಟಿದ್ದೇನೆ ಇದರ ಸದುಪಯೋಗ ಸಾರ್ವಜನಿಕರು ಪಡೆದುಕೊಳ್ಬೇಕು ಅಂತೇಳಿ ವಿನಂತಿ ಮಾಡ್ತಾರೆ